ಸರ್, ಈಗ ಪೆನ್ ಡ್ರೈವ್ ಕೈವಾಡ ಇದೆ, ಮಹಾನಾಯಕನ ಕೈವಾಡ ಇದೆ ಅಂತ ಹೇಳಿದಾರೆ ಸರ್ ನಿನ್ನೆ ಕುಮಾರಸ್ವಾಮಿ ಅವರು.
ಸರ್, ಈಗ ಡಿ ಕೆ ಮಹಾನಾಯಕ ಅಂತ ಹೇಳ್ತಾರೆ ಎಚ್ ಡಿ ಕುಮಾರಸ್ವಾಮಿ ಆರೋಪ ಮಾಡ್ತಾರೆ ಸರ್.
ಅಂದ್ರೆ ಇದರಲ್ಲಿ ಜನವರಿ ಇಪ್ಪತ್ತೇಳನೇ ತಾರೀಕು ಡಿ ಕೆ ಶಿವಕುಮಾರ್ ಸೂರಜ್ ರೇವಣ್ಣ ಅವ್ರ ಜೊತೆ ಒಂದು ಫೋಟೋ ಎಳೆದು ಇದ್ದಾರೆ, ಅದು ವೈರಲ್ ಕೂಡ ಆಗಿದೆ. ಇದ್ರ
ಆ?
ಅವ್ರ ಜೊತೆ ಆದರೆ ಸೂರಜ್ ರೇವಣ್ಣ ಅವ್ರು ಮೀಟ್ ಆಗಿದ್ರು, D K Shivakumar meet ಆಗಿ ಈ ಸಿ ಡಿ ಸಂಬಂಧಪಟ್ಟಂಗೆ ಡಿ ಕೆ ಶಿವಕುಮಾರ್ ಗೊತ್ತಿದೆ, ಅದು ಯಾವುದು ಕೂಡ ರಾಜಕೀಯವಾಗಿ ಬಳಸ್ಕೊಳ್ಳಬೇಡಿ ಅನ್ನೋದು ಇಂಟರ್ನಲ್ ಆಗಿ
ಬಗ್ಗೆ ಡಿಸ್ಕಷನ್ ಆಗಿದೆ ಅಂತಕ್ಕಂಥ ಸರ್. ಸೂರಜ್ ರೇವಣ್ಣ ಮತ್ತು D K Shivakumar meet ಆಗಿದ್ದಾರೆ, ಮಾತಾಡಿದ್ದಾರೆ, ರಾಜಕೀಯವಾಗಿ ಬಳಸ್ಕೋಬೇಡಿ ಅಂತ ಹೇಳಿದ್ದಾರೆ
ಈಗ ಕುಮಾರಸ್ವಾಮಿಯವರು ಹೇಳಿ ಲೀಕ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಮಾತಾಡಿದಾರೆ ಅನ್ನೋದು.
ಈಗ ಕಾರ್ತಿಕ್ ಯಾರ ಡ್ರೈವರ್ ಅವರು?
ಪ್ರಜ್ವಲ್ ರೇವಣ್ಣ
ಪ್ರಜ್ವಲ್.
ಅವ್ರು ಏನಂತ ಹೇಳಿದ್ದಾರೆ? ಪೆನ್ ಡ್ರೈವನ್ನು ಯಾರು ಕೊಟ್ಟೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ
B J B J P leader.
Devarajegowda.
ದೇವರಾಜೇಗೌಡನಿಗೆ ಕೊಟ್ಟಿದ್ದೀನಿ ಅಂತ, ಡಿ ಕೆ ಶಿವಕುಮಾರ್ನ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಹೇಳಿ.
ಹಾಂ, ಮತ್ತು ಹೆಂಗೆ ಇವರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಇದರಲ್ಲಿ ಬಿಡುಗಡೆ ಮಾಡಿದ್ದಾನಂತ ಹೆಂಗೆ ಹೇಳ್ತಾರೆ? ನೀವು ಹೇಳಿ, ಕಾಮನ್ ಸೆನ್ಸ್ ಅಲ್ಲ ಇದು.
ದೇವ್ ದೇವರಾಜೇಗೌಡ ಅವ್ರು ಹೇಳ್ತಾರೆ, ಅಲ್ಲಿ ಕೊ ಆಲ್ರೆಡಿ ಕೊಟ್ಟಿದ್ರು ಅವ್ರಿಗೆ
ಅಲ್ಲ, ಏನು ರಾಜಕೀಯವಾಗಿ ಆರೋಪ ಮಾಡ್ತಿದ್ರ ಸರ್?
ಅಡ್ಮಿಟ್ ಮಾಡ್ಕೋತಾರೆ, ಕೊಟ್ಟಿರೋದನ್ನ ಅಡ್ಮಿಟ್ ಮಾಡ್ಕೋತಾರೆ, ನಾ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ತಾರೆ.
ಅಂತ.
ಹಾಗಾದ್ರೆ ಯಾರು ಬಿಡುಗಡೆ ಮಾಡಿದ್ರು? ಯಾರ ಹತ್ರ ಕೊಟ್ಟಿದ್ರು? ಪೆನ್ ಡ್ರೈವ್ನ ಯಾರ ಕಡೆ ಕೊಟ್ಟಿದ್ರಪ್ಪ? ಹಾಂ,
ಸರ, ಏನು ಏನು ವಿಷಯ ಇಲ್ಲಾರಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಕಡೆ ಬಟ್ ಮಾಡಿ ತೋರಿಸ್ತಿದ್ರ ಸರ್ ಕುಮಾರಸ್ವಾಮಿ ಅವರು?
ಹೌದೌದು, ಡಿ ಕೆ ಶಿವಕುಮಾರ್ನಿಗೂ ಇದಕ್ಕೂ ಸಂಬಂಧ ಇಲ್ಲ. ಸಿ ಆಮೇ ಆಮೇಲೆ ಫೋ ಆ
ಸರ್. ಫೋಟೋ ಹೇಳಿದಾರೆ ಸರ್, ಅದು ಫೋಟೋ ಜನವರಿ ಇಪ್ಪತ್ತೇಳನೇ
ಈಗ ಫೋಟೋ ವೈರಲ್ ಆಗ್ತಾ ಇದೆ ಸರ್ ಅದು.
Photo viral.
ತಾರೀಕು ಡಿ K Shivakumar ಅವರು ಸೂರಜ್ ರೇವಣ್ಣ ಅವ್ರ ಜೊತೆ.
ಡಿ ಡಿ ಕೆ ಶಿವಕುಮಾರ್ದು ಕುಮಾರಸ್ವಾಮಿದು ಫೋಟೋ ಇದೆ, ಅದಕ್ಕೇನಂತಾರೆ?
ಹಾಂ ಸರ್.
ಹಾಂ, ನಂದು ರೇವಣ್ಣಂದು ಫೋಟೋ ಇದ್ದರೆ ನಾವು ರೇವಣ್ಣನ ಸಪೋರ್ಟ್ ಮಾಡ್ತೀವಿ ಅಂತಲ?
ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ ಅಂತಾನೆ ಸರ್.
ಹಾಂ, ಡಿ ಕೆ ಶಿವಕುಮಾರ್ದು ಕುಮಾರಸ್ವಾಮಿದು ಫೋಟೋ ಇದ್ದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಬ್ಬರು ಜೋಡೆತ್ತುಗಳು ಅಂತಿದ್ರು. ಹಾಂ, ಸಿ ಫೋಟೋ ಇರೋದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. It is not any good evidence.